ಹಾಡೋನು, ಆಗಿನ ಕಾಲದಾಗ ಹೆಂಗಿದ್ದವನ್ ಹಾಡೋನು.
ಹೌದೌದು.
ನಿಮ್ಮವನ ಹೊಟ್ಟೆಯಾಗ ಇದ್ದಾಗ ನಿನಗ ನಿಮ್ಮ ಪತಿನಿ ಶರಕೋರ ಮೇನ. ನಿಮ್ಮವನ ಹೊಟ್ಟೆಯಾಗ ಇದ್ದಾಗ ನಿನಗ ನಿಮ್ಮ ಪತಿನಿ ಶರಕೋರ ಮೇನ. ಮೆತ್ತನ ಮೈಯ ಮುಟ್ಟನ ಜಾರಿತ್ತು, ಎಲಡಿ ಬಲ್ಪ್ನಾಗ ಮಿರಿ ಮಿರಿ ಮಿಂಚತ್ತೆ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಬಟ್ಟ ಹೇಳಿ ಕೊಡ್ತೆ ಬಾ, ಎಟ್ಟಿ ಕರ್ಬಿ ನಾನು ನಿನ್ನ ಜೋಡಿಯ ಗುಣ ಬಾ. ಹುಡುಗಿ ನಿನ್ನ ಸ್ಟೈಲ್ ನೋಡಿ ಐಶ್ವರ್ಯ ನೆನಪಿಗೆ ಬರ್ತಾಳ. ಹುಡುಗಿ ನಿನ್ನ ಬಾಡಿ ನೋಡಿ ರಕ್ಷಿತ ನೆನಪಿಗೆ ಬರ್ತಾಳ.
ಹಾ, ಬರ್ತಾಳ ರಕ್ಷಿತಾ ನೆನಪಿಗೆ. ಇಲ್ಲ, ಈ ಜನಪದದಿಂದ ಬಾಳ ಉಪಯೋಗ ಇಲ್ಲ. ಯಾಕಂದ್ರ ನಮಗೂ ಒಂದೆರಡು ಬರ್ತಾವ ಅನ್ನೋದದ. ಹಳಿ ಜನಪದ ಹಾಡ್ರಿ ಅಂದ್ರ ಮಂದಿಗೆ ಬಾಳ ಈಗೆಲ್ಲ ಕೂತ್ ಮಂದಿಗೆ ತಿಳುವಳಿಕೆ ಜನಪದ ಅಂದ್ರ ಹಳಿ ಜನಪದ ಅವು ಹಾಡ್ರಿ.
ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಊರ ಮುಂದಿನ ಬಾವಿ ಯಾರ ತೋಡಿದರೇನ? ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸನ. ತಂಗೆ ಮನವ ಜಾರಿದರೆ ವನವಾಸ, ತಂಗೆ ಮನವ ಜಾರಿದರೆ ವನವಾಸ. ತಮ್ಮ, ಊರ ಮುಂದಿರ್ತಕ್ಕಂಥ ಬಾವಿ ಯಾರ್ಯಾಕೆ ತೋಡ್ಬಾರ?
ಊರ ಮುಂದಿರ್ತಕ್ಕಂಥ ಬಾವಿ ಯಾರ್ಯಾಕ ತೆಗಿವರಕ್ಕ?
ಅದ ಕಾಲು ಜಾರಿದರೆ
ಕಾಲ ಜಾರಿ ಜಾರ್ ಹೆಣ್ಮಗಳ ಬಾವ್ಯಾಗ ಬಿದ್ರ
ಕೈಲಾಸ.
ಕೈಲಾಸಕ್ಕೆ ಹೊಕ್ಕಳ.
ಅದೇ ತಪ್ಪಿ ಮನವ ಜಾರ್ತಂದ್ರೆ ಏನಕ್ಕದ?
ಕಾಲು ಜಾರ ಬಾವ್ಯಾಗ ಬೀಳಲಾರ್ದ ಮನಸ್ಸು ಜಾರ್ತಂದ್ರ ಏನಾಗ್ತದ ಹೆಣ್ಮಗಳ ಪರಿಸ್ಥಿತಿ? ವನವಾಸಕ್ಕೆ ಹೋಗ್ತಾಳ.
ವನವಾಸಕ್ಕೆ ಹೋಕ್ಕದ.
ಹೌದು. ಇನ್ನು ಮುಂದಿಂದ
ತನ್ನಂಗ ನೋಡಿದರೆ ಬೀಳಿಲ್ಲ ಬೇದಿಲ್ಲ, ತನ್ನಂಗ ನೋಡಿದರೆ ಬೀಳಿಲ್ಲ ಬೇದಿಲ್ಲ, ಅಣ್ಣಂಗ ತನ್ನ ಮಗನ್ನ ನೋಡಿದರೆ ತನ್ನಂಗ ತನ್ನ ಮಗನ್ನ ನೋಡಿದರೆ ಕಣ್ಣ ಮುಂದಾದ ಕೈಲಾಸ, ತಂಗಿ ಕಣ್ಣ ಮುಂದಾದ ಕೈಲಾಸ. ಅತ್ತಿಯ ಮನೆಯ ತೊಟ್ಟಾಗಿ ಇರಬೇಕ, ಅತ್ತಿಯ ಮನೆಯಾಗ ತೊಟ್ಟಾಗಿ ಇರಬೇಕ, ಹೊತ್ತಾಗಿ ನೀಡಿದರ ಉಣಬೇಕ, ಹೊತ್ತಾಗಿ ನೀಡಿದರ ಉಣಬೇಕ. ನಂಗೆ ಹೆತ್ತವರ ಹೆಸರ ತಂಗಿ ಹೆತ್ತವರ ಹೆಸರ ತರಬೇಕ. ಬಂಗಾರದ ಬಳಿ ತೊಟ್ಟ ಬಡವರನ ಬೈಬ್ಯಾಡ. ಬಂಗಾರದ ಬಳಿ ತೊಟ್ಟ ಬಡವರನ ಬೈಬ್ಯಾಡ. ಬಂಗಾರ ನಿನಗ ನಿಜ ನಿಜವಲ್ಲ ತಂಗಿ ಮಧ್ಯಾಹ್ನದ ಬಿಸಿಲು ತೆರವಲ್ಲ ತಂಗಿ ಮಧ್ಯಾಹ್ನದ ಬಿಸಿಲು ತೆರವಲ್ಲ. ಕರಿಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ. ಕರಿಸೀರಿ ಉಡಬ್ಯಾಡ, ಕಡಿವಾಣ ಬಿಡಬ್ಯಾಡ. ನಡುವವನಗ ನಿಂತ ನಗಬ್ಯಾಡ. ನಡುವವನಗ ನಿಂತ ನಗಬ್ಯಾಡ. ನನ್ನ ತಂಗಿ ತವರಿಗೆ ಮಾತು ತರಬ್ಯಾಡ ತಂಗಿ ತವರಿಗೆ ಮಾತು ತರಬ್ಯಾಡ.
ಹಲೋ, ಅದಕ್ಕ ಹೆಣ್ಣು ಮಕ್ಕಳಿಗೆ ಹೇಳೋದು ಏನಪ್ಪಾ ಅಂತಂದ್ರ, ಆ ಇಲ್ಲಿ ಒಂದು ನುಡಿ ಹಾಡಿದ್ರು, ಕರಿ ಸೀರೆ ಉಡಬೇಡ ಕಡಿವಾಣ ಬಿಡಬೇಡ,
ಹೌದಾ?
ಕರಿ ಸೀರೆ ಉಡಬೇಡ ಕಡಿವಾಣ ಬಿಡಬೇಡ, ನಡು ಊರ್ ನಡು ಓನ್ಯಾಗ ನಿತ್ತು ನಗಬೇಡ, ನಡು ಮನೆಯಾಗ ನಿತ್ತು ನಗಬೇಡ ತಂಗಿ, ತವರಿಗೆ ಕೆಟ್ಟ ಹೆಸರ ತರಬೇಡ ಅಂತ ಹೇಳಿದ್ರು.
ನಗಬೇಡ ನಗಬೇಡ. ಹೌದು ಹೌದು.
ಯಾಕೆ ಮಾತು ಹೇಳ್ಬೇಕಾಗ್ಯದ ಮಲ್ವಾನ?
ಯಾಕ್ರಿಪ್ಪ?
ಹೆಣ್ಮಕ್ಳು ಆದವ್ರು ಕರಿ ಅರ್ಬಿ ಯಾರು ತೊಡಬಾರ್ದತ್ತ.
ಹೌದ್. ಹಾ, ಯಾಕ್ರಿಪ್ಪ?
ಯಾರವ್ರು ಕರಿ ಅರ್ಬಿ ತೊಡ್ತಾರ, ಕರಿ ಬಟ್ಟಿ ಯಾರು ತೊಡ್ತಾರ ನೋಡು, ಅವ್ರ ಜೀವನದಾಗ ಕತ್ತಲಾಗೆ ಹೋತದತ್ತ.
ಹಾ ಹಾ
ಬರೇ ಹೆಣ್ಮಕ್ಳ ಅರ್ಬಿ ಎಂತ ತೊಡ್ಬೇಕಂದ್ರ ಜಾಸ್ತಿ ಅಂದ್ರೆ ಹೆಚ್ಚಾನ ಹೆಚ್ಚ ಹಸಿರು ಅರ್ಬಿ ಬಳಸ್ಬೇಕತ್ತ.
ಹಾ ಹೌದೌದು. ಹೌದಾ?
ಇನ್ನು ಗಂಡ್ಮಕ್ಳು ಬಿಳಿ ಅರ್ಬಿ ಜಾಸ್ತಿ ಬಳಸ್ಬೇಕತ್ತ.
ಎಂತವ್ರಿಪ್ಪ? ಹೌದು ಹೌದು.
ಸಿದ್ದೇಶ್ವರಪ್ಪ ದೇಶ ಹೊರದೇಶಕ್ಕೆಲ್ಲ ಪ್ರವಚನ ಮಾಡಿ ಬಂದ್ರು.
ಹೌದೌದು.
ಸ್ವಾಮಿಗಳೊಳಗೆ ದೊಡ್ಡವ್ರು ಅನಿಸ್ಕೊಳ್ಳಿಲ್ಲ, ಕರೆ ದೇವ್ರಾದ್ರು ಒಂದ್ ದಿನಾನು ಕ್ಯಾಮೆ ಹಾಕ್ಲಿಲ್ಲ, ಬಿಳಿ ಅರ್ಬಿ ಬಿಡ್ಲಿಲ್ಲ.
ಹಾ ಹಾ ಹೌದು ಹೌದಾ?
ವ್ಯವಹಾರ ಹಿಂಗದಾವ ಇವು, ನೀತಿ ಮಾತ ಹಿಂಗ ಹೇಳುದದ.
ಹೌದು ಹೌದೌದು.
ಅದಕ್ಕಾಗಿ ನಾ ಬಹಳ ಮಾತಾಡಿ ದೈವಕ್ಕೆ ಆಗೋದು ಬೇಡ ಮಲ್ಲೋಣ.
ಹಾ ಹಾ
ಸರ್ಜೋಡಿ ಮೇಳ ಪಾಳೆ ಕೊಡಮ್ಮ ಒಂದು ಕ್ಯಾಲಿ ಹಾಡಿ ಮಾಮಂಗಲಕ್ಕೆ ಪಾಳೆ ಕೊಡ್ತಾರ ಅಂತಕ್ಕಂಥ ಮಾತು ಹೇಳ್ತಾವ್ರ.
ಹೌದು.
ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ತಾರ. ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ರಾತ್ರಿ ಬೀಳಗಿ ತಾಲೂಕು ಮುಂಡಗನೂರ್ ಹಾಡಿ ಮತ್ತ ನಾಳೆ ಹಗಲು ಕೊಣ್ಣೂರ್ ಹಾಡುದದ ಕಾರ್ಯಕ್ರಮ.
ಯಾಕ್ರಿಪ್ಪ? ಹೌದಾ?
ಈ ಶ್ರಾವಣದಾಗ ಅಂದ್ರ ಹಾಡೋರ್ಗೊಂದು ಸುಗ್ಗಿದ್ದಂಗ ಏಕಟ್ ಹಾಡುದಂದ್ರ ಈಗ ಆ ನಿದ್ದಿನೂ ಬಂಗಾರ ಆಗ್ಯದ.
ಹೌದ್. ಹಾ ಹಾ
ಕಾರ್ಯಕ್ರಮ ಒಂದು ಏಕಟ್ ನಡ್ದವ, ಬಹಳ ಮುಂದಕ್ಕೆ ಒತ್ತಲಾರ್ದೆ ಒಂದು ಕ್ಯಾಲಿ ಹಾಡಿ ಏನು ಮಾತಾಡ್ತಾರ ಮಾತಾಡಿ ಮಂಗಳಾರತಿ ಮಾಡ್ಲಿ.
ಹೌದ್. ಮಾತಾಡ್ಲಿ.
ಮುಂದಿನ ಪ ಮಂಗಳಾರತಿಯಿಂದ ನಾವು ಮುಂದೆ ಹೋಗೋಣ ಅಂತಕ್ಕಂಥ ಮಾತು ಹೇಳುತ್ತಾ ಸರ್ಜೋಡಿ ಮೇಳಕ್ಕೆ ಪಾಳೆ ಕೊಡಮ್ಮ.
ಹೌದೌದೌದೌದೌದು. Okay okay.
ರೊಕ್ಕ ಕೊಟ್ಟವ್ರದ ಹೆಸರು ಹೇಳ್ರಿ.